ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಬೆಳಿಗ್ಗೆ ಆರೂವರೆಗೆ ವ್ಲಾಗ್ನ ಶುರು ಮಾಡಿದ್ನಿ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಈಗ ಬೆಳಗ್ಗೆನೇ ಬಟ್ಟೆ ನೆನೆಸ್ತಾ ಇದ್ದೀನಿ. ಬಟ್ಟೆ ಎಲ್ಲ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೈಯಲ್ಲಿ ವಾಶ್ ಮಾಡೋದಿತ್ತು, ಹಾಗಾಗಿ ನೆನೆಸ್ತಾ ಇದ್ದೀನಿ. ನೋಡಿ, ಈಗ ಕರೆಕ್ಟಾಗಿ ಆರೂವರೆ ಆಗಿದೆ, ಆರು ಇಪ್ಪತ್ತು ಆರೂವರೆ ಆಗಿದೆ. ಪ್ರತೀಕನು ಎದ್ದಿದ್ದ, ಅಳ್ತಾ ಹೊರಗಡೆ ಈಗ ತಾನೇ ಎದ್ದಿದ್ದ. ಇವತ್ತು ಯಾಕೋ ಸ್ವಲ್ಪ ಲೇಟಾಗಿ ಎದ್ದಿದ್ದಾನೆ, ಆರೂವರೆಗೆ ಎದ್ದಿದ್ದಾನೆ. ಹಾಗಾಗಿ ಇನ್ನೂ ನಿದ್ದೆಗಣ್ಣಲ್ಲಿದ್ದ, ಅಳ್ತಾ ಇದ್ದಾನೆ. ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಟ್ಟೆ ನೆನೆಸ್ದೆ. ಮತ್ತು ಈಗ ಗಂಜಿ ಸಹ ಮಾಡಿಟ್ಟಿದ್ದೀನಿ. ನಮ್ಮ ಮನೆಯವ್ರು ಬರೋ ಟೈಮ್ ಆಗಿದೆ, ಹಾಗಾಗಿ ಮಾಡಿಟ್ಟಿದ್ದೀನಿ. ನಾನು ಬಿಸಿನೀರು ಕುಡಿಯೋಣ ಅಂತೇಳ್ಬಿಟ್ಟು ಅರ್ಧ ಲೀಟ್ರ್ ಆಗೋಷ್ಟು ಬಿಸಿ ನೀರನ್ನ ಕಾಯಿಸ್ಕೊಳ್ತಾ ಇದ್ದೀನಿ. ಈಗ ಮಹಾತನ್ನೆಲ್ಲ ಸ್ಕೂಲಿಗೆ ಕಳಿಸಾದ್ಮೇಲೆ ನಾನು ಬಿಸಿ ನೀರನ್ನ ಕುಡಿತಾ ಇದ್ದೀನಿ. ಬೆಳಗ್ಗೆ ಟೈಮ್ ಆಗೋದೇ ಇಲ್ಲ, ಅವನ್ನ ಸ್ಕೂಲಿಗೆ ಕಳಿಸೋ, ಅವ್ನು ತಿಂಡಿ ಮಾಡಿ ಸ್ಕೂಲಿಗೆ ಕಳಿಸೋ ಅಷ್ಟರಲ್ಲೇ ಸಾಕಪ್ಪ ಅನಿಸ್ಬಿಟ್ಟಿರುತ್ತೆ. ಹಾಗಾಗಿ ಬಿಸಿನೀರು ಕುಡಿಯೋಕ್ಕೆ ಟೈಮ್ ಇರೋಲ್ಲ ಒಂದೊಂದು ದಿನ ಆದರೆ. ಹಾಗಾಗಿ ಈಗ ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಬಿಸಿನೀರು ಕುಡಿದು ಬಟ್ಟೆನೆಲ್ಲ ವಾಶ್ ಮಾಡಿ ಒಣಗಾಕಿದ್ದೀನಿ. ನೋಡಿ, ಗಾಳಿಗೆ ಒಣಗಾಕಿರೋ ಸಹ ಸರಿಯಾಗಿ ಕಾಣಿಸ್ತಾ ಇಲ್ಲ, ಎಲ್ಲ ಹೋಗಿದ್ದಾವೆ. ಈಗ ಬಟ್ಟೆ ಎಲ್ಲ ವಾಶ್ ಮಾಡಿ ಮನೆಯೆಲ್ಲ ಒರೆಸ್ಬಿಟ್ಟು ನಮ್ಮ ಮನೆಯವರು ಪೂಜೆ ಸಹ ಮಾಡಿದ್ರು ಇವತ್ತು ಅವರೇ. ತಿಂಡಿ ತಿಂದು ರೆಡಿ ಆಗಿದ್ದಾರೆ. ಈಗ ಡ್ಯೂಟಿಗೆ ಹೋಗಬೇಕು, ಹಂಗಾಗಿ ಬಿಲ್ಲುಗಳೆಲ್ಲ ಚೆಕ್ ಮಾಡ್ಕೊಳ್ತಾ ಇದ್ದಾರೆ. ಡೈಲಿ ಚೆಕ್ ಮಾಡ್ತಾ ಇರ್ತಾರೆ, ಬರೀತಾ ಇರ್ತಾರೆ. ಒಂದು ಬಿಲ್ ಮಿಸ್ ಆಯಿತು ಅಂದರೆ ನಮ್ಮದೇ ಸ್ಯಾಲ್ರಿ ಕಟ್ಟಾಗುತ್ತೆ. ಹಂಗಾಗಿ ಸ್ಕೂಲ್ಗೆ ಹೋಗೋ ಮಕ್ಕಳು ವರ್ಕ್ ಮಾಡಲ್ವ, ಆ ಥರ ಮಾಡ್ತಾ ಇರ್ತಾರೆ. ಯಾವಾಗಲೂ ಬರೆಯೋದು, ಬಿಲ್ ಚೆಕ್ ಮಾಡೋದು ಮಾಡ್ತಾನೆ ಇರ್ತಾರೆ, ಸ್ವಲ್ಪನೂ ಫ್ರೀ ಇರಲ್ಲ. ಈಗ ನಮ್ಮ ಮನೆಯವರು ಡ್ಯೂಟಿಗೆ ಹೋದ್ಮೇಲೆ ನಾನು ಗಂಜಿ ಕುಡಿಯೋಣ ಅಂತೇಳ್ಬಿಟ್ಟು ಕುಡಿತಾ ಇದ್ನಿ ತಿಂಡಿಗೆ. ಗಂಜಿ ಎಲ್ಲ ಕುಡ್ದಾದ್ಮೇಲೆ ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮಾಡಬೇಕು. ಇದು ಬಸ್ಸಾಂಬಾರು ಮಾಡಬೇಕಂದ್ರೆ ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಊಟ ಮಾಡೋಕ್ಕಿಷ್ಟ, ಮಾಡೋಕ್ಕೆ ಕಷ್ಟ ಅನ್ನೋ ಥರ ಆಗಿಬಿಡುತ್ತೆ ಈ ನುಗ್ಗೆ ಸೊಪ್ಪಿನ ಬಸ್ಸಾರು. ಅದರಲ್ಲೂ ಪ್ರತಿಕೂ ಹಿಡ್ಕೊಂಡು ಮಾಡಬೇಕಂದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ಮೊನ್ನೆ ನಮ್ಮ ಮನೆಯವ್ರು ಊರಿಗೆ ಹೋಗಿದ್ರಲ್ವ, ಅಲ್ಲಿಂದ ತಂದಿದ್ರು ನುಗ್ಗೆ ಸೊಪ್ಪು. ಕ್ಲೀನ್ ಮಾಡಿರಲಿಲ್ಲ, ಕವರ್ ಕವರ್ ಹಂಗೆ ಇಟ್ಟಿದ್ದೆ ಫ್ರಿಜ್ಜಲ್ಲಿ, ಮರ್ತುಬಿಟ್ಟಿದ್ದೆ ಕ್ಲೀನ್ ಮಾಡೋದನ್ನ. ಹಾಗಾಗಿ ಈಗ ಸಾಂಬಾರು ಮಾಡಬೇಕಾಗಿತ್ತಲ್ವ, ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕುತ್ಕೊಂಡಿದ್ನಿ. ನೋಡಿ, ಪ್ರತೀಕ ಬಿಡ್ತಾನೆ ಇಲ್ಲ ನನಗೆ ಮಾಡೋದಕ್ಕೆ. ಅಂದರೆ ನುಗ್ಗೆ ಸೊಪ್ಪು ಮಾತ್ರ ತುಂಬ ಚೆನ್ನಾಗಿತ್ತು, ಏನೂ ಆ ಥರ ಕ್ಲೀನ್ ಮಾಡೋ ಥರ ಇರಲಿಲ್ಲ. ಕಡ್ಡಿ ಕಡ್ಡಿ ಮಾತ್ರ ತೆಗೆದುಬಿಟ್ಟು ಮಾಡಿದೆ. ನಮ್ಮ ಮಾವ ತಂದಿದ್ದ ಅಂತ ಇದೇ ಫಸ್ಟ್ ಟೈಮ್ ಅವ್ರು ನನಗೆ ನುಗ್ಗೆ ಸೊಪ್ಪು ತೊಗೊಬಂದು ಕೊಟ್ಟಿರೋದು. ನನಗೆ ನುಗ್ಗೆ ಸೊಪ್ಪು ಅಂದರೆ ತುಂಬ ಇಷ್ಟ. ಹಂಗಾಗಿ ನಮ್ಮ ಮನೆಯವ್ರು ಹೇಳಿದ್ರಂತೆ ಸೊಪ್ಪು ತಗೊಬರಪ್ಪ ಅಂತೇಳ್ಬಿಟ್ಟು. ಹಾಗಾಗಿ ಅವರೇ ಹೋಗಿ ಕಿತ್ಕೊಂಡು ಬಂದಿದ್ದರು. ಚೆನ್ನಾಗಿರೋದು ಕಿತ್ಕೊಂಡು ಬಂದಿದ್ದರು. ಸ್ವಲ್ಪನೇ ಒಂದೇ ಟೈಮ್ಗೆ ಆಗಿದ್ದು, ಆದರೆ ಸೊಪ್ಪು ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿ, ಸ್ವಲ್ಪನೂ ಏನು ತೆಗ್ದಾಕೋ ಥರ ಯಾವುದೂ ಇರಲಿಲ್ಲ, ಚೆನ್ನಾಗಿತ್ತು ನುಗ್ಗೆ ಸೊಪ್ಪು. ಈಗ ಬಸ್ಸಾಂಬಾರು ಮಾಡೋದಕ್ಕೆ ಸ್ವಲ್ಪ ಬೇಳೆ ಮತ್ತು ಹುರುಳಿಕಾಳು ಮೊಳಕೆ ಹಾಕ್ತೀನಿ. ಹುರುಳಿಕಾಳು ಮೊಳಕೆ ಈ ನುಗ್ಗೆ ಸೊಪ್ಪು ಬಸ್ಸಾಂಬಾರಿಗೆ ಸಖತ್ತಾಗಿರುತ್ತೆ. ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಬರೀ ಬೇಳೆ ಬೇಳೆ ಹಾಕಿ ಮಾಡೋದ್ಕಿಂತ ಈ ಥರ ಹುರುಳಿಕಾಳು ಮೊಳಕೆ ಹಾಕಿ ಮಾಡಿದರೆ ಸಖತ್ತಾಗಿರುತ್ತೆ ಸಾಂಬಾರು. ಹಾಗಾಗಿ ನಾನು ಇದಕ್ಕಂತಲೇ ಮೊಳಕೆ ಕಟ್ಟಿದ್ದೆ, ನುಗ್ಗೆ ಸೊಪ್ಪು ಬಸ್ಸಾಂಬಾರ್ಗಂತಲೇ ಹುರುಳಿಕಾಳು ಮೊಳಕೆ ಕಟ್ಟಿದ್ದು. ಈಗ ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಬೇಳೆ ಸ್ವಲ್ಪ ಕಡಿಮೆನೇ, ಮೊಳಕೆ ಕಾಳು ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಇನ್ನೊಂದು ಕಡೆ ನೀರು ಸಹ ಇಟ್ಟಿದ್ದೀನಿ. ಈಗ ಕಾದಿದೆ, ಕ್ಲೀನ್ ಮಾಡಿರೋ ಅಂಥ ನುಗ್ಗೆ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಬಸ್ಸಾಂಬಾರಿಗೆಲ್ಲ ಸ್ವಲ್ಪ ಜಾಸ್ತಿ ನೀರಿಟ್ಟು ಮಾಡಬೇಕು. ಸಾಂಬಾರಿಗೆ ನಮ್ಗೆ ಎಷ್ಟು ಬೇಕೋ ಅದಕ್ಕಿಂತ ಡಬಲ್ಲು ಇಡಬೇಕು ನೀರು, ಇಲ್ಲಾಂದರೆ ಒಗ್ನೆಟ್ಟುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಈ ಬಸ್ಸಾಂಬಾರಿಗೆಲ್ಲ ಸ್ವಲ್ಪ ನೀರು ಜಾಸ್ತಿ ಇಟ್ಟು ಮಾಡಬೇಕು. ಈಗ ನೀರು ಕಾದ್ಮೇಲೆ ಸೊಪ್ಪು ಇಟ್ಟಿದ್ದೆ. ಅದಾದಮೇಲೆ ಈ ಕಡೆ ಬೇಳೆನೂ ಮತ್ತು ಹುರುಳಿಕಾಳು ಮೊಳಕೆ ಒಂದು ವಿಸಲ್ ಕೂಗಿಸಿದ್ದೆ, ಅದನ್ನು ಸಹ ಬೆಂದಿತ್ತು. ಈಗ ಎಲ್ಲ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಬಸ್ಸಾಂಬಾರು ಅಂದರೆ ಪ್ಲೇಟ್ ಮುಚ್ಚಬಾರ್ದು, ಹಾಗೆ ಓಪನ್ ಪ್ಯಾನಲ್ಲೇ ಬೇಯಿಸ್ಕೋಬೇಕು. ಪ್ಲೇಟ್ ಮುಚ್ಚಿದರೆ ಸಾಂಬಾರು ಟೇಸ್ಟು ಬರಲ್ಲ, ಒಗ್ನೆಟ್ಟುತ್ತೆ. ಹಾಗಾಗಿ ಓಪನ್ನಲ್ಲೇ ಬೇಯಿಸ್ಕೋಬೇಕು. ಈಗ ನೋಡಿ ಸೊಪ್ಪೆಲ್ಲ ಬೆಂದಿದೆ. ಬೆಂದಾದಮೇಲೆ ಒಂದು ಕೆಳಗಡೆ ಒಂದು ಪಾತ್ರೆ ಇಟ್ಟು ಅದ್ರ ಮೇಲೆ ಒಂದು ಜಾಲರ ಇಟ್ಟು ಈಗ ಬಸ್ಕೊಳ್ತೀನಿ ಸೊಪ್ಪು. ಒಂದು ಪ್ಲೇಟ್ ಇಟ್ಟು ಬಸ್ಕೊಳ್ತೀವಿ ಅಂದರೆ ಲೇಟ್ ಆಗಿಬಿಡುತ್ತೆ, ಹಂಗಾಗಿ ಈ ಥರ ಸೋರಕ ಜಾಲರದಲ್ಲಿ ಹಾಕಿದರೆ ಬೇಗ ಆಗುತ್ತೆ. ಈಗ ಸೊಪ್ಪು ಸಪ್ರೇಟಾಗಿ ಸಪ್ಪೆಸರು ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಿಟ್ಟು ಅಷ್ಟರಲ್ಲಿ, ಇದು ತಣ್ಣಗಾಗೋ ಅಷ್ಟರಲ್ಲಿ ಖಾರಕ್ಕೆ ಜೋಡಿಸ್ಕೊಳ್ತೀನಿ. ಖಾರಕ್ಕೆ ಬಂದುಬಿಟ್ಟು ಇಲ್ಲಿ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡಾದ್ಮೇಲೆ ಈಗ ಒಂದು ಗೆಡ್ಡೆ ಬೆಳ್ಳುಳ್ಳಿ ಆಗುವಷ್ಟು ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಕಡೆ ಎಲ್ಲನ ಸುಮಾರು ಜನ ಬೆಳ್ಳುಳ್ಳಿ ಎಲ್ಲ ಹಸಿದೆ ಹಾಕ್ತಾರೆ, ನಾನು ಸ್ವಲ್ಪ ಬಿಸಿ ಮಾಡಿ ಹಾಕ್ತೀನಿ, ಯಾಕಂದರೆ ಸಾಂಬಾರು ಬೇಗ ಹಾಳಾಗೋದಿಲ್ಲ ಅಂತ ಅಷ್ಟೇ. ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊಂಡಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತೀನಿ. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ಜೀರಿಗೆ ಮತ್ತು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಮತ್ತು ಹುರ್ದಿರೋ ಅಂಥ ಕಡಲೆ ಬೀಜ ಒಂದೆರಡು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಸ್ಟವ್ ಎಲ್ಲ ಆಫ್ ಮಾಡಿದ್ದೀನಿ. ಈಗ ಈಗ ಒಂದು ಸ್ವಲ್ಪ ಸೊಪ್ಪು, ಬೇಳೆ ಮತ್ತು ಸೊಪ್ಪು ಮಿಕ್ಸ್ ಆಗಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಹುಳಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ಹುಣಸೆಹಣ್ಣು, ಇದೆಲ್ಲನ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಸಪ್ಪೆಸರನ್ನೇ ಹಾಕ್ಕೊಂಡು ಮತ್ತೆ ನೀರೇನು ಹಾಕೋಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದೆಲ್ಲ ನಾವು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಈ ಬಸ್ಸಾಂಬಾರಾದರೆ.
ಖಾರ ಎಲ್ಲ ನೀಟಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಕಡೆ ಸೊಪ್ಪು ಸಹ ಅದನ್ನ ರಸ ಏನಿದೆ ಅದನ್ನೆಲ್ಲ ಹತ್ತ ಹಿಂಡ್ಬಿಟ್ಟು ತೆಂಗಿನಕಾಯಿನ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದಕ್ಕಿನ್ನೂ ಕಡಲೆ ಬೀಜದ ಪೌಡ್ರ್ ಹಾಕಿದರೂ ಚೆನ್ನಾಗಿರುತ್ತೆ. ನಾನಿವತ್ತು ಸ್ವಲ್ಪ ಹಸಿ ತೆಂಗಿನಕಾಯಿನೇ ಹಾಕಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಹುರಿದು ಪೌಡ್ರು ಮಾಡಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಗ್ಗರಣೆ ಹಾಕೋಬೇಕು. ಈಗ ಇದು ಸಪ್ಪೆಸರು ಸ್ವಲ್ಪ ಜಾಸ್ತಿ ಮಾಡಿದ್ನಲ್ವ, ಅದನ್ನು ಇನ್ನೊಂದು ಪಾತ್ರೆಗೆ ತೆಗೆದಿಟ್ಟಿದ್ದೀನಿ. ಈಗ ಈ ಸಾಂಬಾರಿಗೆ ಮಾತ್ರ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಖಾರಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಸಪ್ಪೆ ನೀರು ಅಷ್ಟು ಮಾತ್ರ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನು ಮಿಕ್ಕಿರೋ ಅಂಥದ್ದನ್ನ ಕ್ಯೂಸೆಸ್ರು ಅಂತ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಚೆಲ್ಲೋದಕ್ಕೆ ಹೋಗಲ್ಲ ನಾನು ಯಾವಾಗಲೂ ಅಷ್ಟೇ. ಇವತ್ತು ಬಸ್ಸಾಂಬಾರಲ್ಲಿ ಊಟ ಮಾಡಿದರೆ ಮಾರನೇ ದಿನ ಕ್ಯೂಸೆಸ್ರು ಅಂತ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಒಂದು ಟೊಮೊಟೊ, ಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಅದೆಲ್ಲ ಕೈಯಲ್ಲಿ ಕಿವುಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಶೇರ್ ಮಾಡ್ಕೊಳ್ತೀನಿ ನಾಳೆ ಆ ರೆಸಿಪಿನ.
ಈಗ ಈ ಕ್ಯೂಸ್ ಹೆಸ್ರು ಏನಿದೆಯಾ, ಸಾರಿ ಬಸ್ತಿರೋ ಹೆಸ್ರು ಏನಿದೆಯೋ ಇದಕ್ಕೆ ಈ ಖಾರನ ಈ ಖಾರನ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಸಪ್ಪೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಎಕ್ಸ್ಟ್ರಾ ನೀರೇನು ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಮಿಕ್ಸಿಗೆ ಹಾಕಬೇಕಾದ್ರೆ ಆಗಲಿ ಮತ್ತು ಈಗಲೇ ಆಗಲಿ ನೀರು ಹಾಕಿದರೆ ಅದು ಟೇಸ್ಟೇ ಹೊರಟೋಗುತ್ತೆ. ಏನು ನಾವು ಬಸ್ತಿರೋದು ಸಪ್ಪೆ ಹೆಸ್ರು ಇರುತ್ತೋ ಅದನ್ನೇ ಹಾಕ್ಕೋಬೇಕು. ಮತ್ತು ಇದನ್ನ ಬಿಸಿ ಮಾಡಲ್ಲ ಅಲ್ವ, ಬಿಸಿ ಮಾಡಲ್ಲ. ಹಂಗಾಗಿ ಇದು ನಾವು ಮಾಡೋ ಬಸ್ಸಾಂಬಾರು ಬಿಸಿ ಮಾಡಿದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ನಾವು ಎಕ್ಸ್ಟ್ರಾ ನೀರೇನು ಹಾಕ್ಕೊಳ್ಳಲ್ಲ. ಈ ಬಸ್ತಿರೋ ನೀರೇನಿರುತ್ತೋ ಅದನ್ನೇ ಹಾಕ್ಕೊಳ್ತೀವಿ. ನೋಡಿ, ಇಷ್ಟು ಬೇಕಾಯಿತು, ಇನ್ನು ಇಷ್ಟು ಮಿಗ್ಲೈತೆ. ಇದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆ. ಇದನ್ನು ವೇಸ್ಟ್ ಮಾಡಬಾರ್ದು, ಯಾಕಂದರೆ ಬೇಳೆ ಹಾಕಿ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ವ, ಎಲ್ಲ ಇದರಲ್ಲಿರುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೊಂಡು, ಒಂದು ಟೊಮೊಟೊ ಸುಟ್ಕೊಂಡು, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಚೆನ್ನಾಗಿ ಕಿವುಚ್ಕೊಂಡ್ರೆ ಈ ಸೊಪ್ಪು ನೀರಿಗೆ ತುಂಬಾ ಚೆನ್ನಾಗಿರುತ್ತೆ. ಈ ಸಾಂಬಾರ್ಗಿನ ಈ ಸಾರು ಸಖತ್ತಾಗಿರುತ್ತೆ. ವೇಸ್ಟ್ ಮಾಡಿದರೆ ಹೆಂಗೆ ಹೇಳಿ, ಬೇಳೆ ಎಲ್ಲ ಹಾಕಿ ಬೇಯಿಸಿರ್ತೀವಿ, ಅದ್ರದ್ದೆಲ್ಲ ಇದರಲ್ಲೇ ಇರುತ್ತೆ. ಹಾಗಾಗಿ ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಇದು ಹೆಚ್ಚಿಗೆ ಬೆಂಗಳೂರಾಗಿರೋರಿಗೆ ಮಾತ್ರ ಇದ್ರ ಬೆಲೆ ಗೊತ್ತಾಗುತ್ತೆ. ಯಾಕಂದರೆ ತರಕಾರಿ ಗಿಡ ಅಷ್ಟು ದುಡ್ಡು ಬೆಂಗಳೂರಲ್ಲಿ ಇನ್ಯಾವುದಕ್ಕೂ ಇಡಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಇದು ಒಂದು ದಿನಕ್ಕಾದರೆ ಇದು ಒಂದು ದಿನಕ್ಕಾಗುತ್ತೆ. ಮತ್ತು ತುಂಬ ಚೆನ್ನಾಗಿರುತ್ತೆ ಕ್ಯೂಸೆಸ್ರು ಅನ್ನ ರಸಮ್ ಥರ ಸಖತ್ತಾಗಿರುತ್ತೆ. ಹಾಗಾಗಿ ನಾವು ಯಾವತ್ತೂ ವೇಸ್ಟ್ ಮಾಡಲ್ಲ, ಫ್ರಿಜ್ಜಲ್ಲಿಟ್ಟು ಮಾರನೇ ದಿನ ಆ ಥರ ಮಾಡ್ಕೊಳ್ತೀವಿ. ಆದರೆ ಈ ನಾಳೆ ಈ ರೆಸಿಪಿನ ಶೇರ್ ಮಾಡ್ತೀನಿ. ಈಗಾದರೆ ಈ ನುಗ್ಗೆ ಸೊಪ್ಪಿನ ಬಸ್ಸಾರು ತುಂಬಾ ಚೆನ್ನಾಗಿ ಬಂದಿದೆ. ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಇದನ್ನು ನಾವು ಬಿಸಿ ಮಾಡೋದಕ್ಕೆ ಹೋಗಲ್ಲ. ಬಿಸಿ ಮಾಡಿದರೆ ಟೇಸ್ಟೇ ಒಂಥರ ಆಗಿಬಿಡುತ್ತೆ. ನಾವು ನಮ್ಮ ಬಯಲುಸೀಮೆ ಕಡೆ ಮಾಡುವ ರೀತಿ ನಾವು ಮಾಡಿರೋದು ಚೆನ್ನಾಗಿರುತ್ತೆ. ಹಸಿದ್ರಲ್ಲೇ ಊಟ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಗ್ಗರಣೆ ಹಾಕಬೇಕು. ಸಾಂಬಾರಿಗೇನು ಒಗ್ಗರಣೆ ಹಾಕೋ ಅವಶ್ಯಕತೆ ಇರಲ್ಲ. ಸೊಪ್ಪಿಗೆ ಹಾಕ್ತೀವಲ್ವ, ಅದೇ ಒಗ್ಗರಣೆ ತಗೊಂಡು ಸ್ವಲ್ಪ ಇದಕ್ಕೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಸೊಪ್ಪಿಗೂ ಅಷ್ಟೇ ಏನು ಒಗ್ಗರಣೆ ಹಾಕ್ಲೇಬೇಕಂತೇನಿಲ್ಲ, ಯಾಕಂದರೆ ತೆಂಗಿನಕಾಯಿ ತುರಿ ಎಲ್ಲ ಮಿಕ್ಸ್ ಮಾಡಿದ್ವಿ. ಆದರೆ ಸ್ವಲ್ಪ ಒಂಚೂರು ಎಕ್ಸ್ಟ್ರಾ ಟೇಸ್ಟ್ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ಬೇಕಷ್ಟೇ. ಇದಕ್ಕೂ ಈಗ ಒಂದು ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಡ್ತೀನಿ. ಇದೇ ಒಗ್ಗರಣೆನೇ ಇದಕ್ಕೆ ಹಾಕ್ಕೊಂಡ್ರೆ ಆಗುತ್ತೆ.
ಒಗ್ಗರಣೆಗೆ ಒಂದು ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು ಒಣಮೆಣ್ಸಿನ್ಕಾಯಿ, ಹಾಗೆ ಎರಡು ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದೇ ಒಗ್ಗರಣೆನ ತಗೊಂಡು ಸಾಂಬಾರಿಗೆ ಹಾಕ್ಕೊಳ್ತೀನಿ. ಸಾಂಬಾರಿಗೇನು ಸಪ್ರೇಟಾಗಿ ಒಗ್ಗರಣೆ ಹಾಕೋ ಅಂತ ಅವಶ್ಯಕತೆ ಇಲ್ಲ. ಈಗ ಸೊಪ್ಪನ್ನ ಅದೇ ಒಗ್ಗರಣೆಗೆ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಸಾಂಬಾರು ಮತ್ತು ಸೊಪ್ಪು ಎರಡೂ ರೆಡಿ ಆಯಿತು. ಅನ್ನ ಸಹ ಆಗಿದೆ. ಈಗ ಮುದ್ದೆಗೆ ಸಹ ಇಟ್ಟಿದ್ದೀನಿ. ಮುದ್ದೆಗೆ ಇಟ್ಬಿಟ್ಟು ಪ್ರತಿಕುನ್ಗೆ ಇನ್ನೂ ಸ್ನಾನ ಮಾಡಿಸಿರ್ಲಿಲ್ಲ, ಹಂಗಾಗಿ ಮೈಗೆ ಸ್ನಾನ ಮಾಡಿಸ್ದೆ. ಇವನಿಗೆ ಈಗ ಕ್ರೀಮ್ ಹಾಕೋದೇ ನಮಗೆ ಟಾಸ್ಕ್ ಇರೋದು. ಏನು ಮಾಡಿದರೂ ಮುಖಕ್ಕೆ ಕ್ರೀಮ್ ಹಾಕಿಸ್ಕೊಳ್ಳಲ್ಲ, ಪೌಡ್ರ್ ಹಾಕಿಸ್ಕೊಳ್ಳಲ್ಲ. ಬಟ್ಟೆ ಇಡಿಸ್ಕೊಳ್ತಾನೆ, ಕ್ರೀಮು ಪೌಡ್ರ್ ಮಾತ್ರ ಹಾಕಿಸ್ಕೊಳ್ಳಲ್ಲ. ಕ್ರೀಮ್ನ ಒಂದು ಚಿಕ್ಕ ಚಿಕ್ಕಿ ಥರ ಇಡೋವರೆಗೂ ಸುಮ್ಮನೆ ಇರ್ತಾನೆ, ಬಟ್ಟೆ ಇಡ್ತಾ ಇದ್ದಾರೆ ಅಂತೇಳ್ಬಿಟ್ಟು. ಹಿಂಗೆ ಒರೆಸ್ಬೇಕಾದ್ರೆ ಕೈಯಲ್ಲಿ ತುಂಬ ಹಠ ಮಾಡ್ತಾನೆ, ಕಣ್ಣಲ್ಲಿ ನೀರು ಹೋಗ್ತಾ ಇರ್ತವೆ ಅವ್ನಿಗೆ. ಅದೇನೋ ಕ್ರೀಮು ಪೌಡ್ರ್ ಹಾಕ್ಸ್ಕೋಬೇಕಂದ್ರೆ ಅವನಿಗೆ ತುಂಬ ಸಾಹಸ ಮಾಡ್ಬೇಕು ನಾವು. ಈಗ ಬಟ್ಟೆ ಎಲ್ಲ ಇಟ್ಬಿಟ್ಟು ಬಟ್ಟೆ ಹಾಕಿ ಇವತ್ತು ಇವತ್ತು ಎರಡು ಜುಟ್ಟು ಹಾಕೋಣ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಇವತ್ತು ತಲೆ ಬಾಚಬೇಕಾದ್ರೆ ಸೈಲೆಂಟಾಗಿ ಕೂತಿದ್ದಾನೆ. ಒಂದೊಂದು ದಿವಸ ಬಾಚಿಸ್ಕೊಳ್ತಾನೆ, ಒಂದೊಂದು ದಿನ ತಲೆಯನ್ನೇ ನೆಲಕ್ಕೆ ಇಟ್ಬಿಡ್ತಾನೆ, ಬಾಚೋಕ್ಕೆ ಬಿಡೋದಿಲ್ಲ. ಇವತ್ತು ಸ್ವಲ್ಪ ಸೈಲೆಂಟಾಗಿದ್ದಾನೆ. ಕ್ರೀಮು ಪೌಡ್ರ್ ಮಾತ್ರ ಏನು ಮಾಡಿದರೆ ಹಾಕಿಸ್ಕೊಳ್ಳಲ್ಲ, ಹಿಡ್ಕೊಂಡಿರ್ಬೇಕು ಒಬ್ಬರು. ಹಾಗೆ ನಂದು ವೆಯ್ಟು ಚೆಕ್ ಮಾಡೋ ಮಿಷನು ಪ್ರತೀಕ ಎತ್ತಾಕ್ಬಿಟ್ಟಿದ್ದಾನೆ. ಅದು ಯಾಕೋ ನನಗೆ ವೆಯ್ಟು ತೋರಿಸ್ತಾ ಇಲ್ಲ ಸರಿಯಾಗಿ, ಅದನ್ನ ರೆಡಿ ಮಾಡಿಸ್ಬೇಕು. ಅದು ರೆಡಿ ಆಗಲಿಲ್ಲ ಅಂದರೆ ಬೇರೆ ತರಬೇಕು. ಹಂಗಾಗಿ ನಾನು ಈ ವೀಕು ನನ್ನ ವೆಯ್ಟು ತೋರ್ಸೋಕೆ ಆಗ್ತಾಯಿಲ್ಲ. ಮೊನ್ನೆ ನಾನು ವೆಯ್ಟ್ ಚೆಕ್ ಮಾಡಿ ಇಟ್ಟಿದ್ದೆ, ಎತ್ತೆ ಹಾಕ್ಬಿಟ್ಟ, ಅದು ಬರ್ತಾಯಿಲ್ಲ ಸರಿಯಾಗಿ. ನಾನು ಈಗ ಬಂದುಬಿಟ್ಟು ಒಂದು ಐನೂರೈವತ್ತು ಗ್ರಾಮ್ ಕಡಿಮೆ ಆಗಿದ್ದೀನಿ. ಈಗ ಪ್ರೆಸೆಂಟ್ ವೆಯ್ಟು ಎಪ್ಪತ್ತು ಕೆ ಜಿ ಇದ್ದೀನಿ. ಅವತ್ತು ತೂಕ ಹಾಕ್ಕೊಂಡಾಗ ಈಗ ಎಷ್ಟಿದ್ದೀನೋ ಗೊತ್ತಿಲ್ಲ, ಆವಾಗಲೇ ಎರಡು ದಿನ ಆಯಿತು ತೂಕ ಹಾಕ್ಕೊಂಡು. ಈಗ ಮಧ್ಯಾಹ್ನ ಊಟಕ್ಕಾದರೆ ಬಸ್ ಸಾಂಬಾರು ರೆಡಿ ಆಯಿತು ನೋಡಿ, ಸಖತ್ತಾಗಿ ಬಂದಿತ್ತು ಸಾಂಬಾರು ಮಾತ್ರ. ಇವತ್ತು ನಮ್ಮ ಮನೆಯವ್ರು ಬಂದಿದ್ದು ಸ್ವಲ್ಪ ಲೇಟ್ ಆಗಿಬಿಡ್ತು, ಮೂರು ಇಪ್ಪತ್ತಾಗಿತ್ತು. ಹೊಟ್ಟೆ ಬೇರೆ ಹಶ್ವಾಗ್ತಾಯಿತ್ತು. ಎದು ಮುದ್ದೆ ಮಾಡಿಬಿಟ್ಟು ಎದುರು ನೋಡ್ತಾಯಿದ್ವಿ, ಬರ್ತಾಯಿದ್ದಾರೆ ಬರ್ತಾಯಿದ್ದಾರೆ ಅಂತ. ಬರಲೇ ಇಲ್ಲ ಎಷ್ಟೊತ್ತಾದ್ರೂ. ನಮಗಂತೂ ಹೊಟ್ಟೆ ಸಿಕ್ಕಾಪಟ್ಟೆ ಹಶ್ವಾಗಿತ್ತು ಅಂದರೆ, ಹಂಗಾಗಿ ಸ್ವಲ್ಪ ಸೊಪ್ಪು ತಿಂದಿದ್ದೆ ನಾನು. ಈಗ ಊಟಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಈಗ ಅವರು ಮೂರು ಇಪ್ಪತ್ತಾಗೈತೆ ಬಂದಾಗ, ಆದ್ರೂ ಈಗ ಒಬ್ರೂ ಊಟಕ್ಕೆ ಬರ್ತಾಯಿಲ್ಲ, ಮಹತನೂ ಬರ್ತಾಯಿಲ್ಲ, ಅವರಪ್ಪನೂ ಬರ್ತಾಯಿಲ್ಲ. ಅದು ಏನು ಮಾಡ್ತಾಯಿದ್ದಾರೆ ಏನೋ. ಪ್ರತಿಕೂಗೂ ಕಟ್ಟೆ ಹಾಕ್ಬಿಟ್ಟು ಊಟಕ್ಕೆ ಇಟ್ಟಿದ್ದೀನಿ. ಅವನೊಬ್ಬನೇ ಇದ್ದಾನೆ ಅಂತೇಳ್ಬಿಟ್ಟು ನಾನು ನೀವು ಯಾವಾಗಲಾದ್ರೂ ಊಟ ಮಾಡಿರಿ ಅಂತೇಳ್ಬಿಟ್ಟು ನಾನು ತಟ್ಟೆಗೆ ಹೆಂಗೂ ರೆಡಿ ಮಾಡಿಟ್ಟಿದ್ನಲ್ವ, ತಟ್ಟೆಗಿಟ್ಟು ಜಾಸ್ತಿ ಹೊತ್ತು ಇಡಬಾರ್ದು ಅಂತ ಹೇಳ್ತಾರೆ. ಹಂಗಾಗಿ ಇವರು ಎಷ್ಟೊತ್ತಾದರೂ ಬರಲೇ ಇಲ್ಲ. ಪ್ರತೀಕನು ನಾನು ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಆಮೇಲೆ ಬಂದರು. ನಾನು ಮುದ್ದೆ ಊಟ ಮಾಡೋದೇ ಆಗಿತ್ತು, ಅವಾಗ ಬಂದು ಕೂತ್ಕೊಂಡು ಊಟ ಮಾಡಿದರು. ಪ್ರತೀಕನ್ನ ಮುದ್ದೆ ಕಟ್ಟೆ ಹಾಕ್ಬಿಟ್ಟು ಸ್ವಲ್ಪ ಮೊಸರನ್ನು ಸಾಂಬಾರು ಮಿಕ್ಸ್ ಮಾಡಿ ಚಿಕ್ಕ ಚಿಕ್ಕದು ಮುದ್ದೆ ಮುರಿದಾಕ್ಬಿಟ್ಟು ಕೂರಿಸಿ ತಿನ್ನೋದಕ್ಕೆ. ಅವನ್ನ ಕಟ್ಟೆ ಹಾಕಲಿಲ್ಲ ಅಂತಂದರೆ ಮಹತ್ತನ ಹತ್ರ ಹೋಗ್ತಾನೆ, ತಟ್ಟೆಗೆ ಕೈ ಬಡಿತಾನೆ, ಮುಖಕ್ಕೆಲ್ಲ ಸಾಂಬಾರು ಸಿಡಿಸ್ಕೊಳ್ತಾನೆ, ಇಲ್ಲ ತಟ್ಟೆಗೆ ಹೋಗಿ ಬೀಳ್ತಾನೆ, ಆ ಥರ ಮಾಡ್ತಾನೆ. ಹಂಗಾಗಿ ಇನ್ನೇನು ಮಾಡೋಣ, ಕಟ್ಟೆ ಹಾಕ್ತೀವಿ ಅಷ್ಟೇ. ಇತ್ತೀಚೆಗಂತೂ ಪ್ರತಿಕೂನ ತುಂಬ ಕಟ್ಟೆ ಹಾಕ್ತಾಯಿರ್ತೀವಿ, ಯಾಕಂದರೆ ತುಂಬ ತೀಟೆ ಕಲ್ತಿದ್ದಾನೆ. ನಮ್ಮ ಮಹತ್ತನ ಒಂದು ದಿನಕ್ಕೂ ನಾವು ಕಟ್ಟೆ ಹಾಕಿಲ್ಲ, ಅದು ಗೊತ್ತೇ ಇರಲಿಲ್ಲ ನಮಗದು. ಈ ಪ್ರತಿಕೂಂದ್ರಲ್ಲಿ ಗೊತ್ತಿಲ್ಲದೆ ಇರೋದೆಲ್ಲ ಗೊತ್ತು ಮಾಡಿಸ್ತಾ ಇದ್ದಾನೆ ಇವನು. ಆಲ್ಮೋಸ್ಟು ಡೇ ಎಲ್ಲ ಇವನ್ನ ಕಟ್ಟೆ ಹಾಕಿ ನಾವು ಕೆಲಸಗಳು ಮಾಡ್ಕೊಳ್ತಾ ಇರ್ತೀವಿ. ಇವಾಗ ಇವನಿಗೂ ಅಡ್ಜಸ್ಟ್ ಆಗಿದೆ, ಕಟ್ಟೆ ಹಾಕಿದರೆ ಸುಮ್ಮನೆ ಇರ್ತಾನೆ, ಅಳೋದಿಲ್ಲ. ಒಂದೊಂದು ಸಲ ಸುಮ್ಮನೆ ಇರ್ತಾನೆ, ಒಂದೊಂದು ಸಲ ಅಳ್ತಾನೆ. ಒಂದು ದಿನದಲ್ಲಿ ಒಂದು ಐದಾರು ಸಲ ಆದರೂ ಕಟ್ಟೆ ಹಾಕಿರ್ತೀವಿ ಅವನ್ನ. ಈಗ ಊಟ ಎಲ್ಲ ಆಗಿತ್ತು. ಪ್ರತೀಕ ಮಾವಿನ ಹಣ್ಣು ಕಂಡ್ಕೊಂಡ್ಬಿಟ್ಟು ಮೇಲ್ಗಡೆ ಹಾಕಿರೋ ಬಟ್ಟೆ ಎಲ್ಲ ಕಿತ್ತಾಕಿದ್ದ ದಿವಾನ್ ಕಾಟು ತೂರ್ಬಿಟ್ಟು. ಹಾಗಾಗಿ ನಾನು ಹಣ್ಣಾಗಿದ್ದಾವೇನೋ ಅಂತೇಳ್ಬಿಟ್ಟು ಚೆಕ್ ಮಾಡಿದೆ. ಒಂದೆರಡು ಹಣ್ಣು ಹಣ್ಣಾಗಿತ್ತು, ಒಂದು ಚೆನ್ನಾಗಿರಲಿಲ್ಲ, ಹುಳ ಆಗಿತ್ತು. ಇನ್ನೆರಡು ಚೆನ್ನಾಗಿದ್ವು, ಇದೆರಡು ಚೆನ್ನಾಗಿತ್ತು. ಮಹತ್ತು ತಿನ್ನಲಿಲ್ಲ. ಇವನಿಗೆ ಸ್ವಲ್ಪ ನಾರಿದ್ದಾವೆ ಈ ಹಣ್ಣು, ನಾರಿರೋ ಹಣ್ಣು ಅವ್ನು ಏನು ಮಾಡಿದರೂ ತಿನ್ನಲಿಲ್ಲ. ನಾನು ಪ್ರತೀಕ ಇಬ್ಬರೇ ತಿಂದ್ವಿ.
ನಮ್ಮ ಮಹತ್ಗೆಲ್ಲ ತೋತಾಪುರಿ ಆಗಬೇಕು, ಅವ್ನಿಗೇನು ಸಿಗಬಾರ್ದು ಬಾಯಿಗೆ, ಹಂಗೆ ಒಳಗಡೆ ಹೋಗ್ಬಿಡ್ಬೇಕು ಹೊಟ್ಟೆ ಒಳಗೆ. ಆ ಥರ ಹಣ್ಣಿದ್ರೆ ಮಾತ್ರ ತಿಂತಾನೆ. ಈ ಹಲ್ಲಲ್ಲೆಲ್ಲ ಸಿಗಾಕೊಳ್ಳುತ್ತೆ ಅಂತೇಳ್ಬಿಟ್ಟು ಏನು ಮಾಡಿದ್ರು ಅವ್ನು ತಿನ್ನಲಿಲ್ಲ. ನಮ್ಮ ಮನೆಯವರು ಇರಲಿಲ್ಲ, ಹಂಗಾಗಿ ನಾನು ಪ್ರತೀಕ ತಿಂತಾಯಿದ್ವಿ. ಸಖತ್ತಾಗಿದ್ವು ಹಣ್ಣು ಮಾತ್ರ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮಧ್ಯಾಹ್ನ ಊಟ ಆದಮೇಲೆ ನೈ ನೈಟು ನಾನು ಏನೂ ತೊಗೊಂಡಿಲ್ಲ, ಯಾಕಂದರೆ ಮಧ್ಯಾಹ್ನನೇ ಫುಲ್ ಊಟ ಮಾಡಿದ್ದೆ, ಹಾಗಾಗಿ ಹೊಟ್ಟೆ ಹಶ್ವಾಗಿರಲಿಲ್ಲ. ಸಂಜೆ ಮಾವಿನ ಹಣ್ಣು ತಿಂದಮೇಲೆ ನಾನು ಮತ್ತೆ ಏನು ನೈಟ್ ಊಟನೂ ಮಾಡಲಿಲ್ಲ, ಏನೂ ತೊಗೊಂಡಿಲ್ಲ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ಡಯಟ್ ಪ್ಲ್ಯಾನು. ಈ ಡಯಟ್ ಪ್ಲ್ಯಾನು ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕಂದ್ರೆ ನನ್ನ ಚಾನಲ್ ಜೊತೆ ಜಾಯ್ನ್ ಆಗಿ ನೀವು ಸಹ ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಹುರುಳಿಕಾಳು ಹಾಕಿ ಒಂದು ಸಲ ನುಗ್ಗೆ ಸೊಪ್ಪು ಹಾಕಿ ಬಸ್ಸಾಂಬಾರು ಮಾಡಿ ಸಖತ್ತಾಗಿರುತ್ತೆ. ಹಾಗೆ ಈ ಬಸ್ಸಾಂಬಾರು ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.